ಶತಮಾನಗಳಿಂದ ಪೂಜ್ಯನೀಯವಾಗಿರುವ ಅರಳಿ ಮರವು ನಮ್ಮ ಪ್ರಪಂಚದ ಆಳವಾದ ಆಧ್ಯಾತ್ಮಿಕ ಚಿತ್ರಪಟಕ್ಕೆ ಜೀವಂತ ಸಾಕ್ಷಿಯಾಗಿ ನಿಂತಿದೆ. ಆಗಾಗ್ಗೆ ಅ ದೇವರ ಸ್ವರ್ಗ ಎಂದು ಕರೆಯಲ್ಪಡುವ ಅರಳಿ ಮರವು ಅನೇಕ ಸಂಸ್ಕೃತಿಗಳ ಹೃದಯದಲ್ಲಿ ವಿಶೇಷ ಸ್ಥಾನವನ್ನು ಹೊಂದಿದೆ. ಇದು ದೈವಿಕ ಸಂಪರ್ಕ ಮತ್ತು ನಿಗೂಢ ಅದ್ಭುತದ ಸಂಕೇತವಾಗಿದೆ. ಆಧ್ಯಾತ್ಮಿಕತೆಯ ಕ್ಷೇತ್ರದಲ್ಲಿ ಅರಳಿ ಮರವನ್ನು ಅ ದೇವರ ಮರ ಎಂದು ಶ್ಲಾಘಿಸಲಾಗಿದೆ. ಇದು ಪ್ರಕೃತಿ ಮತ್ತು ಮಾನವ ಅಸ್ತಿತ್ವದ ನಡುವಿನ ಸಂಕೀರ್ಣ ಸಂಪರ್ಕ.
ವಾರ್ಡ್ ಸದಸ್ಯರು ನಮ್ಮ ಪ್ರಸನ್ನ ಕುಮಾರ್ ಅವರು ಅವ್ರು ಹೇಳಿದ್ದಕ್ಕೆ ಅವರು ಮಾಡಿಕೊಟ್ಟಿದ್ದಾರೆ. ಅವರಿಗೂ ನಮ್ಮ ನಮ್ಮ ಕೇರಿ ವತಿಯಿಂದ ಪೂರ್ವಕದ ಧನ್ಯವಾದಗಳು. ಈ ಗ್ರಾಂಟಾಗಿ ಅಶ್ವತ್ಥ ಕಟ್ಟಿ ಹಾಳಾಗಿದ್ದು ರಿಪೇರಿ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಅವರಿಗೆ ತುಂಬ ಧನ್ಯವಾದಗಳು. ಮತ್ತು ಇನ್ನು ಮುಂದೆ ಆ ಗ್ರೀನ್ ಸುತ್ತಲೂ ಕಟಾಂಜನ ಮಾಡಿ ಸಳ್ಳು ಹಾಕಿ ಕಟಾಂಜನ ಮಾಡಿಕೊಡ್ಬೇಕು ಅಂತ ನಾವು ಕೇಳ್ಕೊಳ್ತೀವಿ. ಅದನ್ನು ಮಾಡಿಕೊಡ್ಬೇಕು ಅಂತ ಹೇಳಿ ನಾವು ಕೇಳ್ಕೊಳ್ತೀವಿ.
ನಮಸ್ಕಾರ. ಇವತ್ತು ಏನು ಚಿಕ್ಕಪೇಟೆ ಹದಿನೆಂಟನೇ ವಾರ್ಡು ಸೊಪ್ಪಿನಕೇರಿಗೆ ಆ, ಒಂದು ಸುಸಜ್ಜಿತವಾದ ಒಂದು ಆ, ಅಶ್ವತ್ಥ ಕಟ್ಟೆಯನ್ನು ಮಾಡಲಿಕ್ಕೆ ಗ್ರಾಮಸ್ಥರು ವಿನಂತಿ ಮಾಡಿದ್ರು.
ಅಶ್ವತ್ಥ ಕಟ್ಟೆ.
ಈ, ಆ, ಸ್ವಲ್ಪ ದುರಸ್ತಿಯಲ್ಲಿತ್ತು. ಆ, ಆದ ಕಾರಣ ಗ್ರಾಮಸ್ಥರು ಎಲ್ಲ ರಿಕ್ವೆಸ್ಟ್ ಮಾಡಿದ್ರು, ಈ ತರ ಮಾಡ್ರಿ ಅಂತ ಹೇಳಿ. ಈಗ ಪುರಸಭೆ ವತಿಯಿಂದ ನಾವು ಸುಸಜ್ಜಿತವಾದ ಒಂದು ಅಶ್ವತ್ಥ ಕಟ್ಟೆಯನ್ನು ಮಾಡಿದೀವಿ. ಆ ಅಶ್ವತ್ಥ ಕಟ್ಟೆ ಅಂದ್ರೆ ಆ ಏನು ಅರಳಿ ಮರಕ್ಕೆ ಮೂಲತೋ ಬ್ರಹ್ಮರೂಪಾಯ, ಮಧ್ಯತೋ ವಿಷ್ಣು ರೂಪಾಯ, ಅಗ್ರತೋ ಶಿವರೂಪಾಯ, ವೃಕ್ಷರಾಜನೇ ನಮಃ ಅಂತ ಹೇಳ್ಕೊಳ್ತಾರೆ. ಏನು ವೃಕ್ಷಕ್ಕೆ ರಾಜ ಅಂತ ಅಂದ್ರೆ ಈ ಅಶ್ವತ್ಥ ಕಟ್ಟೆ, ಈ ಅರಳಿ ಮರ ಅಂಥದ್ದನ್ನ ನಾವೆಲ್ಲ ಉಳಿಸ್ಕೊಂಡು ಹೋಗ್ಬೇಕು ಅನ್ನೋ ದೃಷ್ಟಿಯಲ್ಲಿ ನಮ್ಮ ಗ್ರಾಮಸ್ಥರೆಲ್ಲ ಒಂದು ಆ, ವಿನಮ್ರತೆ ಮಾಡಿರೋದಕ್ಕೆ ಈ ಸುಸಜ್ಜಿತವಾದ ಒಂದು ಅಶ್ವತ್ಥ ಕಟ್ಟೆ ಉಳಿದಿದೆ. ಮತ್ತು ಇದೇ ರೀತಿ ಎಲ್ಲ ಊರಿನೆಲ್ಲ ಎಲ್ಲಾ ಕಡೆನೂ ಕೂಡ ಅಶ್ವತ್ಥ ಕಟ್ಟೆ ಸುಸಜ್ಜಿತವಾಗ್ಲಿ ಆಗ್ಲಿ. ಹಾಗೆ ಈ ಮುಂದಿನ ಇನ್ನೊಂದು ಸ್ವಲ್ಪ ಕೆಲಸ ಇದೆ, ಗ್ರಿಲ್ ಇದೆ, ಹಾಗೆ ಚಪ್ಪಡಿ ಕಲ್ಲು, ಇನ್ನು ಮುಂತಾದ ಕೆಲಸಗಳಿದೆ. ಪುರಸಭೆಯವರು ಆದಷ್ಟು ಆ, ಅನುದಾನವನ್ನು ನಮ್ಮ ಸೊಪ್ಪಿನಕೇರಿಗೆ ಕೊಟ್ಟು ಆ, ಊರಿನ ಅಭಿವೃದ್ಧಿಗೆ ಶ್ರಮಿಸ್ಲಿ ಅಂತ ಹೇಳಿ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.